ಇದು ಇಬ್ಬರ ಹೆಂಡತಿಯರ ಮುದ್ದಿನ ಗಂಡನ ಕಹಾನಿ. ಬೇರೊಬ್ಬ ಯುವತಿಯ ಜೊತೆಗೆ ಪತಿರಾಯ ಹೊಸ ಜೀವನವನ್ನ ಆರಂಭಿಸಿದ್ರೆ, ಇತ್ತ ಮೊದಲನೇ ಹೆಂಡತಿ ನನಗೆ ಅವನೇ ಬೇಕು ಅಂತ ಪೊಲೀಸ್ ಠಾಣೆಯ ಮೆಟ್ಟಿಲು ಏರಿದಾಳೆ. ಈ ಬಗ್ಗೆ ಇಲ್ಲಿದೆ ಒಂದು ವರದಿ.
ಮೊದಲ ಹೆಂಡತಿಗೆ ಕೈಕೊಟ್ಟ ಭೂಪ, ಸುಂದರ ಬಾಳಲ್ಲಿ ದಶರಥನ ಕಳ್ಳಾಟ. ಹೌದು, Belagavi ಜಿಲ್ಲೆಯ ರಾಯಭಾಗ ತಾಲೂಕಿನ ಕೆಂಪಟ್ಟಿ ಗ್ರಾಮದ ದಶರಥ ಸನದಿ ಎಂಬ ಯುವಕ ಅದೇ ಗ್ರಾಮದ ಸುಂದರ ಎಂಬ ಯುವತಿಯನ್ನ ಕಳೆದ 4 ವರ್ಷಗಳ ಹಿಂದೆ ಮದುವೆಯಾಗಿದ್ದ. ಇದೀಗ ಇನ್ನೊಬ್ಬ ಯುವತಿಯ ಜೊತೆ ಹೊಸ ಜೀವನಕ್ಕೆ ಹೆಜ್ಜೆ ಇಟ್ಟಿದ್ದಾನೆ. ಇದು ಸುಂದರಳ ಬಾಳಲ್ಲಿ ಬಿರುಗಾಳಿ ಎಬ್ಬಿಸಿದೆ.
ಅವ್ನು ಒಳಗೆ ಕೂತ್ರ ನಾ ಒಳಗೆ ಕೊಡ್ತೇನೆ ಅವ್ನ ಕೂಡ. ನಾನು
ಮೊದಲಿಗೆ ದಶರಥನಿಗೆ ಹುಷಾರಿಲ್ಲದ ವೇಳೆ ಅಣ್ಣ ಅನ್ನೋ ಸಂಬಂಧವನ್ನ ಮುಂದಿಟ್ಟು ದಶರಥನ ಬಾಳಿಗೆ ಲಕ್ಷ್ಮಿ ಅನ್ನೋ ಯುವತಿ ಎಂಟ್ರಿ ಕೊಟ್ಟಿದ್ದಾಳೆ. ಅಂತಿಮವಾಗಿ ದಶರಥನನ್ನೇ ವರಿಸಿದ್ದಾಳೆ. ಇತ್ತ ನನಗೆ ನನ್ನ ಗಂಡನೇ ಬೇಕು ಅಂತ ಸದ್ಯ ಸುಂದರ ಸನದಿ ರಾಯಬಾಗ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾಳೆ.
ನನ್ನ ಗಂಡ ನನ್ನಿಂದ ನಂಗೆ ನ್ಯಾಯ ಬೇಕಂತೇಳಿ ಬಂದಿದ್ದೀನಿ ರೀ ಸರ್. ನನ್ನ ಗಂಡ ಬೇರೆದಕ್ಕೆ ಮದುವೆ ಮಾಡ್ಕೊಂಡು ಅಂತ ಹೇಳಿ ಬಂದಾನ್ರಿ. ಇವಾಗ ಅವಕ್ಕೆ ಮದುವೆ ಆಗಿ ಈಗ 4 ತಿಂಗಳು ಆಯ್ತು ಅಂತ ಹೇಳ್ತಾಳ್ರಿ. 2 ಮಕ್ಳು ಇದ್ರಿ ಸರ್. ನಂಗೆ ನನ್ನ ಗಂಡ ಬೇಕ್ರಿ. 4 ತಿಂಗಳು ಮಾತ್ರ ಬಿಟ್ಟು ಕೊಡುದಿಲ್ರಿ ನನ್ನ ಗಂಡ.
ಆಕೆ ಹೆಸರೇನ್ರಿ?
ಲಕ್ಷ್ಮೀ ರೀ, ಮೈನ್ ಉಂಡರ್. ನನಗೆ ನ್ಯಾಯ ಕೊಡಿಸ್ತೇನೆ ಅಂತ ಅಂದಾರ.
ದಶರಥ ಸನದಿ ಮೊಬೈಲ್ ಪರಿಶೀಲನೆ ನಡೆಸಿದಾಗ ಈ ಸತ್ಯ ಗೊತ್ತಾಗಿದೆ. ಇದನ್ನ ಸುಂದರ ಪ್ರಶ್ನೆ ಮಾಡಿದ್ದಕ್ಕೆ ಮನೆಗೆ ಬರೋದನ್ನೇ ಈ ಭೂಪ ನಿಲ್ಲಿಸಿದ್ನಂತೆ.
ನನಗೆ ಮೊಬೈಲ್ದಾಗ 2-3 ಸರಿ ಸಿಕ್ಕ್ರಿ. ಅವ್ನು ಸಿಕ್ಕಿದ್ಮ್ಯಾಗ ನಾ ಕೇಳೇನ್ರಿ, ಯಾರ ಯಾಕೆ ಈಕೆ ಯಾಕೆ ನಿನ್ ಕೂಡ ಇರ್ತಾಳು, ಫೋಟೋ ಯಾಕೆ ತಗೋತಾಳ ಅಂತೇಳಿ. ಅವಾಗ ನಾನು ಕೂಡ ಅವ್ನು ಮಾತು ಬಿಡೋದ, ನಮ್ಮ ಮನೆಗೆ ಬರೋದು ಕಮ್ಮಿ ಮಾಡೋದ, ಮನೆಗೆ ಬರೋದು ಕಮ್ಮಿ ಮಾಡಕತ್ರಿ. ಎದಕ್ಕೆ ಮನೆಗೆ ಬರೋದು ಕಮ್ಮಿ ಮಾಡೋದು? ನಾ ಕೆಲ್ಸ ಮ್ಯಾಗಿದ್ದೇನು, ವಸ್ತಿ ಕೆಲ್ಸಕ್ಕೆ ಹೋಗ್ತೇನು, ಕೆಲ್ಸ ಮುಗಿದ್ಮ್ಯಾಗ ಬರ್ತೇನಲ್ಲ ಮನೆಗೆ. ನಾ ಅವ್ನು ಕೂಡ ಜಗಳ ತೆಗಿಯಾಕತ್ತೇನ್ರಿ ಮನೆಗೆ ಬರ್ಲಾಗನ. ಅವ್ರ ಮಮ್ಮಿ ಪಾಪ ನನಗೆ ಹಂಗೆ ಹೇಳಕತ್ತಾರ. 3 ಮಂದಿ ಕೂಡಿ ಇರೋದ ತನ ನನ್ನ ಯಾರ ಕೇಳನ ದಶರಥ ಲಕ್ಷ್ಮೀ ಸನದಿ ಅಂತ ಹೇಳ್ತಾನ್ರಿ ಅವ್ನು. ಮತ್ತು ನಾ ಯಾರ ಕೇಳಿದ್ಗೆ ನೀನು ನನ್ನ ಹೆಂಡತಿಲ್ಲ, 3 ಮಂದಿ ಕೂಡಿ ಇರೋದು ಅಂತ ಹೇಳ್ತಾರೆ.
ಒಟ್ನಲ್ಲಿ ಅಗ್ನಿ ಸಾಕ್ಷಿಯಾಗಿ ಸಪ್ತಪತಿ ತುಳಿದು ಜೀವನ ಪರ್ಯಂತ ನಿನ್ ಜೊತೆ ಇರ್ತೀನಿ ಎಂದಿದ್ದ ಪತಿರಾಯ ಇದೀಗ ಬೇರೊಬ್ಬಳನ್ನ ಮದುವೆಯಾಗಿ ಮೊದಲನೆಯ ಪತ್ನಿಗೆ ಮೋಸ ಮಾಡಿರುವುದು ಮಾತ್ರ ವಿಪರ್ಯಾಸ. ಸಂಜು ಅರಭಾವಿ, republic Kannada, ಚಿಕ್ಕೋಡಿ.
ಇದು ಇಬ್ಬರ ಹೆಂಡತಿಯರ ಮುದ್ದಿನ ಗಂಡನ ಕಹಾನಿ. ಬೇರೊಬ್ಬ ಯುವತಿಯ ಜೊತೆಗೆ ಪತಿರಾಯ ಹೊಸ ಜೀವನವನ್ನ ಆರಂಭಿಸಿದ್ರೆ, ಇತ್ತ ಮೊದಲನೇ ಹೆಂಡತಿ ನನಗೆ ಅವನೇ ಬೇಕು ಅಂತ ಪೊಲೀಸ್ ಠಾಣೆಯ ಮೆಟ್ಟಿಲು ಏರಿದಾಳೆ. ಈ ಬಗ್ಗೆ ಇಲ್ಲಿದೆ ಒಂದು ವರದಿ.
ಮೊದಲ ಹೆಂಡತಿಗೆ ಕೈಕೊಟ್ಟ ಭೂಪ, ಸುಂದರ ಬಾಳಲ್ಲಿ ದಶರಥನ ಕಳ್ಳಾಟ. ಹೌದು, Belagavi ಜಿಲ್ಲೆಯ ರಾಯಭಾಗ ತಾಲೂಕಿನ ಕೆಂಪಟ್ಟಿ ಗ್ರಾಮದ ದಶರಥ ಸನದಿ ಎಂಬ ಯುವಕ ಅದೇ ಗ್ರಾಮದ ಸುಂದರ ಎಂಬ ಯುವತಿಯನ್ನ ಕಳೆದ 4 ವರ್ಷಗಳ ಹಿಂದೆ ಮದುವೆಯಾಗಿದ್ದ. ಇದೀಗ ಇನ್ನೊಬ್ಬ ಯುವತಿಯ ಜೊತೆ ಹೊಸ ಜೀವನಕ್ಕೆ ಹೆಜ್ಜೆ ಇಟ್ಟಿದ್ದಾನೆ. ಇದು ಸುಂದರಳ ಬಾಳಲ್ಲಿ ಬಿರುಗಾಳಿ ಎಬ್ಬಿಸಿದೆ.
ಅವ್ನು ಒಳಗ್ ಕೂತ್ರ ನಾ ಒಳಗ ಕೊಡ್ತೇನೆ ಅವ್ನ ಕೂಡ. ನಾನು
ಮೊದಲಿಗೆ ದಶರಥನಿಗೆ ಹುಷಾರಿಲ್ಲದ ವೇಳೆ ಅಣ್ಣ ಅನ್ನೋ ಸಂಬಂಧವನ್ನ ಮುಂದಿಟ್ಟು ದಶರಥನ ಬಾಳಿಗೆ ಲಕ್ಷ್ಮಿ ಅನ್ನೋ ಯುವತಿ ಎಂಟ್ರಿ ಕೊಟ್ಟಿದ್ದಾಳೆ. ಅಂತಿಮವಾಗಿ ದಶರಥನನ್ನೇ ವರಿಸಿದ್ದಾಳೆ. ಇತ್ತ ನನಗೆ ನನ್ನ ಗಂಡನೇ ಬೇಕು ಅಂತ ಸದ್ಯ ಸುಂದರ ಸನದಿ ರಾಯಬಾಗ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾಳೆ.
ನನ್ನ ಗಂಡ ನನ್ನಿಂದ ನಂಗೆ ನ್ಯಾಯ ಬೇಕಂತೇಳಿ ಬಂದಿದ್ದೀನಿ ರೀ ಸರ್. ನನ್ನ ಗಂಡ ಬ್ಯಾರೆದಕಿನ ಮದುವೆ ಮಾಡ್ಕೊಂಡು ಅಂತ ಹೇಳಿ ಬಂದಾನ್ರಿ. ಇವಾಗ ಅವಕ್ಕೆ ಮದುವೆ ಆಗಿ ಈಗ 4 ತಿಂಗಳು ಆಯ್ತು ಅಂತ ಹೇಳ್ತಾಳ್ರಿ. 2 ಮಕ್ಳು ಇದ್ರಿ ಸರ್. ನಂಗೆ ನನ್ನ ಗಂಡ ಬೇಕ್ರಿ. 4 ತಿಂಗಳು ಮಾತ್ರ ಬಿಟ್ಟು ಕೊಡುದಿಲ್ರಿ ನನ್ನ ಗಂಡ.
ಆಕೆ ಹೆಸರೇನ್ರಿ?
ಲಕ್ಷ್ಮೀ ರೀ, ಮೈನ್ ಉಂಡರ್. ನನಗೆ ನ್ಯಾಯ ಕೊಡಿಸ್ತೇನೆ ಅಂತ ಅಂದಾರ.
ದಶರಥ ಸನದಿ ಮೊಬೈಲ್ ಪರಿಶೀಲನೆ ನಡೆಸಿದಾಗ ಈ ಸತ್ಯ ಗೊತ್ತಾಗಿದೆ. ಇದನ್ನ ಸುಂದರ ಪ್ರಶ್ನೆ ಮಾಡಿದ್ದಕ್ಕೆ ಮನೆಗೆ ಬರೋದನ್ನೇ ಈ ಭೂಪ ನಿಲ್ಲಿಸಿದ್ನಂತೆ.
ನನಗೆ ಮೊಬೈಲ್ದಾಗ 2-3 ಸರಿ ಸಿಕ್ಕ್ರಿ. ಅವ್ನು ಸಿಕ್ಕಿದ್ಮ್ಯಾಗ ನಾ ಕೇಳೇನ್ರಿ, ಯಾರ ಯಾಕೆ ಈಕೆ ಯಾಕೆ ನಿನ್ ಕೂಡ ಇರ್ತಾಳು, ಫೋಟೋ ಯಾಕೆ ತಗೋತಾಳ ಅಂತೇಳಿ. ಅವಾಗ ನನ್ ಕೂಡ ಅವ್ನು ಮಾತು ಬಿಡೋದ, ನಮ್ಮ ಮನೆಗೆ ಬರೋದು ಕಮ್ಮಿ ಮಾಡೋದ, ಮನೆಗೆ ಬರೋದು ಕಮ್ಮಿ ಮಾಡಕತ್ರಿ. ಎದಕ್ಕೆ ಮನೆಗೆ ಬರೋದು ಕಮ್ಮಿ ಮಾಡೋದು? ನಾ ಕೆಲ್ಸ ಮ್ಯಾಗಿದ್ದೇನು, ವಸ್ತಿ ಕೆಲ್ಸಕ್ಕೆ ಹೋಗ್ತೇನು, ಕೆಲ್ಸ ಮುಗಿದ್ಮ್ಯಾಗ ಬರ್ತೇನಲ್ಲ ಮನೆಗೆ. ನಾ ಅವ್ನು ಕೂಡ ಜಗಳ ತೆಗಿಯಾಕತ್ತೇನ್ರಿ ಮನೆಗೆ ಬರ್ಲಾಗನ. ಅವ್ರ ಮಮ್ಮಿ ಪಾಪ ನನಗೆ ಹಂಗೆ ಹೇಳಕತ್ತಾರ. 3 ಮಂದಿ ಕೂಡಿ ಇರೋದ ತನ ನನ್ನ ಯಾರ ಕೇಳನ ದಶರಥ ಲಕ್ಷ್ಮೀ ಸನದಿ ಅಂತ ಹೇಳ್ತಾನ್ರಿ ಅವ್ನು. ಮತ್ತು ನಾ ಯಾರ ಕೇಳಿದ್ಗೆ ನೀನು ನನ್ನ ಹೆಂಡತಿಲ್ಲ, 3 ಮಂದಿ ಕೂಡಿ ಇರೋದು ಅಂತ ಹೇಳ್ತಾರೆ.
ಒಟ್ನಲ್ಲಿ ಅಗ್ನಿ ಸಾಕ್ಷಿಯಾಗಿ ಸಪ್ತಪತಿ ತುಳಿದು ಜೀವನ ಪರ್ಯಂತ ನಿನ್ ಜೊತೆ ಇರ್ತೀನಿ ಎಂದಿದ್ದ ಪತಿರಾಯ ಇದೀಗ ಬೇರೊಬ್ಬಳನ್ನ ಮದುವೆಯಾಗಿ ಮೊದಲನೆಯ ಪತ್ನಿಗೆ ಮೋಸ ಮಾಡಿರುವುದು ಮಾತ್ರ ವಿಪರ್ಯಾಸ. Sanju Arabhavi, Republic Kannada, Chikkodi.
They destroyed our house and our life.
Hamas ಉಗ್ರರ ದಾಳಿ ಭಯಂಕರವಾಗಿದೆ. ಯಾವ ಮಾಧ್ಯಮವೂ ಇಲ್ಲಿಗೆ ಬರಲು ಧೈರ್ಯ ಮಾಡ್ತಾ ಇಲ್ಲ. ಇಂಥ ಜಾಗಕ್ಕೆ ಎಂಟ್ರಿ ಕೊಟ್ಟಿದ್ದೆ republic kannada. ಯುದ್ಧ ಭೂಮಿಯಿಂದ republic kannada ನೈಜ ವರದಿ.
ಬುಲೆಟ್ ತಾಗಿರುವಂತಹ ದೃಶ್ಯಾವಳಿಯನ್ನ ನಿಮ್ಗೆ ತೋರಿಸ್ತಾ ಇದೀನಿ. ನಾನ್ ನಿಂತಿರುವಂತದ್ದು ಗಾಜಾ ಪಟ್ಟಿಯಲ್ಲಿ ಟ್ಯಾಂಕರ್ಗಳು.
ಹಮಾಸ್ ಬಂಡುಕೋರರು ಹಿಡಿದಿದ್ದ ವೆಪನ್ಗಳಿದು.
ಇದು RPG 29 launcher.
ಛಿದ್ರ ಛಿದ್ರಗೊಂಡಿರುವ ಕಟ್ಟಡಗಳು.
ಈ ಮನೆಯಲ್ಲಿದ್ದಂತಹ ಬಾಡಿಗಳನ್ನ ಸುಟ್ಟು ಕರಕಲಾಗಿ.
6,000 ಸಾವಿನ ಗಡಿ ದಾಟಿದೆ, ನರಕವನ್ನಾಗಿ ಮಾಡಿಬಿಟ್ಟಿದ್ದಾರೆ.
31 ದಿನಗಳಿಂದ ಯುದ್ಧ ಭೂಮಿಯಲ್ಲಿ ನಿಂತು republic kannada ವರದಿ ಮಾಡ್ತಾ ಇದೆ.
That powerful people come from powerful places.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ republic kannada, ಇದು ನಿಮ್ಮ ಧ್ವನಿ.
150 ಸುದ್ದಿ, 120 ಇಂಪ್ಯಾಕ್ಟ್.
ಸೂಪರ್ 3, ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ಮಾಧ್ಯಮ ಇತಿಹಾಸದಲ್ಲೇ ಮೊದಲು ಪರಿಹಾರ ಪತ್ರಿಕೋದ್ಯಮ.
ಜೀವನಾನ ನಡೀತಾ ಇಲ್ಲ ಸರ್ ಇವ್ರದ್ದು.
ಗೃಹಲಕ್ಷ್ಮಿನೂ ಇಲ್ಲ, ಪಿಂಚಣಿನೂ ಇಲ್ಲ, ಇದನ್ನೇ ಮಾಡೋಕ್ಕಾಗಿಲ್ಲ ಅಂತಂದ್ರೆ ಇನ್ನೇನು ಮಾಡ್ತೀರಿ ಬೇರೆ?
VN ಕಳಿಸಿ ಆ ಸಮಸ್ಯೆಯನ್ನು ಪರಿಹರಿಸಿಕೊಡ್ಲಾಗುವುದು.
ಒಬ್ಬರ ಅಜ್ಜಿ, ಅವರು ವಿಕಲಚೇತನರು, ಯಾರ ಹತ್ರ ಹೇಳೋದು? ನಿನ್ನ ಪ್ರಾಬ್ಲಮ್ ಏನಪ್ಪ ಅಂತ ಕೇಳೋದಕ್ಕೆ ಯಾರು ಇಲ್ವಲ್ಲ, ಆಗ ನಾವಿರ್ತೀವಿ, ನಾವಿರೋದೇ ನಿಮಗಾಗಿ.
ನಾನು ಇರುವವರೆಗೆ, ಅವರು ಇರುವವರೆಗೆ 1000 ರೂಪಾಯಿ ತಿಂಗಳು ತಿಂಗಳು ಹಾಕ್ತೀನಿ.
ಆದರೆ ಈ ಕೆಲಸ ಇದೆಯಲ್ಲ, ಯಾವತ್ತೂ ಕೂಡ ಶಾಶ್ವತವಾಗಿ ನಮಗೊಂದು ಒಳ್ಳೆ ನೆನಪನ್ನು ಕೊಡುತ್ತೆ, ನಮ್ಮನ್ನು ಕಾಪಾಡುತ್ತೆ.
ನಾನು ಮೂರು ಮಾಸ ಭಿಕ್ಷೆ ಬೇಡ್ಕೊಂಡು ತಿನ್ಬೇಕು.
24 ಗಂಟೆಯಲ್ಲಿ ಅವರ ಬದುಕು ಬದಲಾಗಿ ಹೋಯಿತು. ನಾವು republic Kannada, ನೇಷನ್ ಫಸ್ಟ್. ಸಮಾಜ ನಮಗೆ ಬಹಳ ಮುಖ್ಯವಾಗಿರುತ್ತೆ. ನಾವು ಆ ಜಾತಿ ಈ ಜಾತಿ ಅಂತ ನೋಡೋದಿಲ್ಲ. ಸಮಾಜದ ಕಟ್ಟ ಕಡೆ ವ್ಯಕ್ತಿ ಯಾರಿರ್ತಾನೆ, ಅದು ಯಾವುದೇ ಜಾತಿಯವನಾಗಿರ್ಬೋದು, ಯಾರು ಕಷ್ಟದಲ್ಲಿದ್ದಾನೆ ಅವನ ಪರವಾಗಿ ಧ್ವನಿ ಎತ್ತುತ್ತೇವೆ.
ಆರು ಕನ್ನಡಕ್ಕೆ ಧನ್ಯಳಾದೆ ನಾವು.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ republic kannada, ಇದು ನಿಮ್ಮ ಧ್ವನಿ.